ಇವತ್ತಿನ ದಿನ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಮಕ್ಕಳೆಲ್ಲ ಅಷ್ಟು ಎಂಜಾಯ್ ಮಾಡ್ಕೊಂಡು ನಾವೆಲ್ಲರೂ ಕೂಡ ಖುಷಿಪಟ್ಟು ಝೂನ ಸುತ್ತಾಡ್ಕೊಂಡು ನೋಡ್ಕೊಂಡು ಈಗ ಬಂದಿದ್ದಾದಮೇಲೆ ಈಗ ರೈಲ್ವೆ ಸ್ಟೇಷನ್ಗೆ ಬರ್ತಾಯಿದ್ದೀವಿ ವಾಪಸ್ ಮನೆಗೆ ಬರಲಿಕ್ಕೆ ಅಂದ್ಬಿಟ್ಟು. ಪುಣ್ಯ ಹೋದ್ಲು ಟಿಕೆಟ್ ತೊಗೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು, ಅವಳು ಒಬ್ಬಳೇ ಹೋದ್ಲು ಅಂತ ಅಂದ್ಬಿಟ್ಟು ನೋಡಿ ಅವಳ ಹಿಂದೆ ಕೂಡ ಇವನು ಕೂಡ ಹೋದ. ಬಾಲಂಗಂಜಿ ಥರ ಅವಳು ಎಲ್ಲೋದ್ರೂ ಕೂಡ ಅವಳ ಹಿಂದೆ ಅವನು ಇರಬೇಕಷ್ಟೇ. ನೋಡಿ ಬೈಕಲ ಸ್ಟೇಷನ್.
ಬರಬೇಕಾದ್ರೆ ಓಲಾದಲ್ಲಿ ಬಂದ್ವಲ್ಲ, ತುಂಬಾ ಸುಮಾರು ಮುಕ್ಕಾಲು ಗಂಟೆ ಟೈಮ್ ಆಯಿತು. ಮಧ್ಯಾಹ್ನದ ಹೊತ್ತು ಬಂದೇನೆ. ಈಗಂತೂ ಕೇಳಲೇಬೇಡಿ, ಈಗಂತೂ 2 ಗಂಟೆ ಟೈಮ್ ಆಗ್ಬೋದೇನೋ ಹೋಗ್ಲಿಕ್ಕೆ. ಈಗ 7, 6:30 ಆಗಿಲ್ವ್ರ, 8:30 ಆಯ್ತದ ಆಮೇಲೆ ಮನೆಗೆ ಹೋಗ್ಲಿಕ್ಕೆ. ಅದಕ್ಕೆ ನಾವು ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕ್ರಿ? ಸಾಯಂಕಾಲ ಸ್ಟೇಷನಿಂದ ಸೈನ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ನಮ್ಮ ಬಾಂದ್ರಾಗೆ ರಿಕ್ಷಾದಲ್ಲಿ ಹೋಗ್ಬೇಕು. 2-3 ಚಕ್ಕರ್ ಹೊಡೆದಂಗೆ ಆಯ್ತದೆ, ಹೊಡಿಬೇಕಾಯ್ತದೆ. ಆದರೆ ಏನು ಮಾಡೋದು, ಸ್ವಲ್ಪ ಬೇಗ ಹೋಗಬೇಕು ಅಂತಂದರೆ ರೈಲ್ನಲ್ಲೇ ಹೋಗ್ಬೇಕು. ಹಾಂ.
ಇಲ್ಲೆಲ್ಲ ನಾಷ್ಟ ಇರ್ತದೆ, ನಾಷ್ಟ ತಿನ್ನೋಣ ಅಂತ.
ಹಾಂ, ಮತ್ತೆ ಹೇಳಿವ್ರಾ?
ನಾನು ಇಡ್ಲಿ ವಡ ಅಂದ್ರೆ ಚೆನ್ನಾಗಿ ಮಾಡ್ತಾರೆ ಸೌತ್ ಇಂಡಿಯನ್ ಅವರು.
ಅವರು ಸೌತ್ ಇಂಡಿಯನ್ನವರೇ ಏನು ಕೇರಳ ಕಡೆನವ್ರೇನೋ ಅನಿಸ್ತದೆ.
ಹಾಂ ಹಾಂ.
ತಿನ್ಬೋದಾಗಿತ್ತಲ್ಲ.
ಹೌದಾ?
ಅಲ್ಲ ಕಣವ, ಯಾಕೆ ಹೋಗಿದ್ದೆ ನೀನು ಅಕ್ಕನಿಂದೆ? ಅವಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೋಯ್ತಳು ತಾನೇ, ತರ್ಲಿ ಬಿಡಲ್ಲ.
ಒಬ್ಬಳ ಹೋಯ್ತಾಳಲ್ಲ.
ಸುಸ್ತಾಯ್ತಾಯ್ತಾ? ಬರೋರಿಗೆ ಒಂದು ಅವಸರ. ಇವತ್ತು ಸಖತ್ ಹತ್ತಿದ್ದಾನೆ ಮಾತ್ರ, ಮುಖ ಎಲ್ಲ ಬಾಡೋದಂಗಾಗಿತ್ತು. ನನ್ನ ಕಡೆ ಗೊತ್ತಾ, ಹರೇ ರಾಮ ಹರೇ ಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಜೂಚುಪಾಟಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಆಡ್ಕೊಂಡು. ಯಾಕೆ ಅಂತಂದರೆ ಜೂಚುಪಾಟಿಗೆ ನಾವು ಯಾವಾಗ ಹೋದ್ರೂ ಇವರಪ್ಪ ಅಂಗಡಿಯಿಂದ ಬರೋ ಗಂಟೆ 4, 4:30ಗೆ ಬಂದರೆ ನಾವು ರೆಡಿಯಾಗಿ ಹೋಗೋಷ್ಟ್ರೊಳಗಡೆ 5:30, 6, 6:30 ಅಷ್ಟರೊಳಗಡೆ ಜುಚ್ಚುಪಟ್ಟಿನೇ ಬಂದೋಯ್ತದೆ. ಮತ್ತೆ ಸಮುದ್ರದ ಹತ್ರ. ಹಾಗಾಗಿ ನಾವು ಅವ್ರು ನೋಡ್ತಾ ಇದ್ದಾರೆ ಯಾರೋ ಕಣ್ಣು ಮಾತಾಡೋದ. ನಾನು ನನ್ನ ಕಡೆ ಇವತ್ತು ರಜಾ ಇತ್ತಲ್ಲ, ಹೋಗಿ ಮಸ್ತ್ ಆಟ ಆಡ್ಕೊಂಡು ಬರೋಣ ಅಂತ ನಾನಂದ್ರೆ ಇವನೊಬ್ಬ ಅಳ್ತಾ ಕೂತ್ಕೊಂಡ, ಇಲ್ಲ ಬೈಕಳ ರಾಣಿಬಾಗಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಈಗ ನೋಡಿ ಹೋಗಿ ಬಂದಿದ್ದಾಯ್ತು, ಫುಲ್ ಟಯರ್ಡು. ಈಗ ಸಂಜೆ ಅಂತೂ ಅಡುಗೆ ಮಾಡೋಕ್ಕಾಗೋದಿಲ್ಲ, ನಮ್ಮ ಯಜಮಾನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಪ್ಪ?
ಆಮೇಲೆ ಬ್ಯಾಂಡ್ರಾ ತಗೋ.
ಹಾ, ಅದು ಹೇಳ್ಬಿಟ್ಟು ಬರೋಕು ಸೈನ್ ಅಂತ ಹೇಳು. ನೀವು ಹೇಳ್ ಕಳ್ಸಿದ್ರಿ ಅವಳಿಗೆ. ಟೆನ್ಷನ್, ಅವನು ತುಂಬಾ ಕೇರ್ ಮಾಡ್ತಾನೆ ಅವನು. ಬಂದ್ರು ಬಂದ್ಲಲ್ಲ, ಬನ್ನಿ. ನೋಡಿ, ಅವ್ರ ಅಪ್ಪ ಮಗಳನ್ನ ಕಳ್ಸಿದ್ದಾರೆ ಟಿಕೆಟ್ ತಗೊಳಕ್ಕೆ. ಬಾಂದ್ರಾಗ್ ತಗೊಂಡ, ಎಲ್ಲಿಗೆ ತಗೊಂಡೆ? ಅದೇ ಬಾಂದ್ರಾಗ್ ಹೋಗೋದಿಲ್ಲ. ಏನಂದ್ರೆ ಸ್ಟೇಷನಲ್ಲಿ ಇಳಿದಿದ್ದೀವಿ ನೋಡಿ.
यही टिकट में होएगा चेंज करने के लिए।
ಈಗ ಮತ್ತೆ ರಿಕ್ಷಾ ಇಟ್ಕೋಬೇಕು. ಅಪ್ಪ, ಡೈಲಿ ನನ್ನ ಮಗಳು ಕಾಲೇಜಿಗೆ ತಿರುಗಳ ಹೆಂಗೆ ತಿರುಗ್ತಾಳೆ, ನರ್ಕ ಹಾಕ್ಬಿಟ್ರು ಅಲ್ಲಿ, ಕಾಲೆಲ್ಲ ತುಣ್ದು ಹಾಕ್ಬಿಟ್ರು. ಅವ್ರ ಅಪ್ಪ ಹೇಳ್ತಿದ್ದಾರೆ ಮಗುನ ಲೇಡೀಸ್ಗೆ ಹತ್ತಿಸ್ಕೋಬೇಕಾಗಿತ್ತು, ತುಂಬ ರಶ್ ಇತ್ತು ಅಂತ. ಅವ್ರಿಗಿಂತ ರಶ್ ನಮಗಿತ್ತು. ಡೈಲಿ ಹೆಂಗೋ ಅದಕ್ಕೆ ಹೇಳ್ದೆ ಅವಳಿಗೆ ಹತ್ರದಲ್ಲಿ ಕಾಲೇಜಿಗೆ ಸೇರ್ಕೊಡೆ ಅಂತ. ಇವಾಗ ಅಪ್ಪ ಹೋಯ್ತಾ ಇದ್ದಾರೆ, ಅವ್ರು ಹಿಂದೆ ಹಿಂದೆ ಹೋಯ್ತಾ ಇದ್ದೀವಿ. ಇಷ್ಟು ವರ್ಷ ಹಂಗೆ ಹೋಗಿದ್ದಾಯ್ತು, ಅದಕ್ಕೆ ನಮಗೆ ಹೋಗಿ ಗೊತ್ತಾಗೋದೇ ಇಲ್ಲ. ನೋಡಿ, ಹಿಂದಗಡೆ ಯಾರೋ ಚಪ್ಪಲ್ ಮೆಟ್ಟಿದ್ರು ಶೂಸ್ನ. ನೋಡಿ, ಇಲ್ಲಿ ಊರ ಕಡೆ ಇದೆಯಲ್ಲ, ನಮ್ಮ ಹೊಳೆನರಸೀಪುರ ಸ್ಟೇಷನಲ್ಲಿ ಹಿಂಗೆ ಇರೋದು ಅಲ್ವೇನಮ್ಮ?
ಇಲ್ಲಿ ಮೋಸ್ಟ್ಲಿ ಇರಲ್ಲ ಸ್ಟೇಷನ್ಸ್ಗಳಲ್ಲಿ, ಈ ಸ್ಟೇಷನಿಗೆ ಇದೆಯಪ್ಪ.
ಸ್ಟೇಷನ್ಗಳಲ್ಲಿ ಇರ್ತವೆ. ನಮ್ಮೂರ ಸ್ಟೇಷನಲ್ಲಿ ಹಿಂಗೆ ಇರೋದು ಇಳಿಜಾರು. ನೆನಪಾಯ್ತು ಅದಕ್ಕೆ.
हाँ बोलो। हाँ।
ಆ ಕಿವಿಗೆ
ಸಾರಿ ಸಾರಿ ಸಾರಿ.
कितना है टोटल?
ಸಚ್ಚಿ ಬಂದಾಯ್ತು, ಸಚ್ಚಿ ಬಂದಾಯ್ತು. ಅಲ್ಲೋಡು ಕಲಾ ನಗ.
ठीक है ना?
ಅಯ್ಯೋ, ನಿನ್ನೆ ಇಲ್ಲಿ ಮೀಡಿಯಾದವರೆಲ್ಲ ಇದ್ರು.
हाँ, कर करो।
ಹಾ, ಗೊತ್ತು, ನೋಡಿದ್ವಿ.
इधर
ಅವ್ರ ಮನೆ ಮುಂದೆ ಇದ್ರಲ್ಲ ಅಲ್ವಮ್ಮ?
ಯಾಕಮ್ಮ?
ಹಾಂ,
ಯಾರ ಮನೆ ಇದು?
ಮಿನಿಸ್ಟರ್ ಮನೆ ಇದು, ಮಹಾರಾಷ್ಟ್ರ ಮುಖ್ಯಮಂತ್ರಿಯವ್ರ ಮನೆ. ಇಲ್ಲಿ ನೋಡಿದ್ದಾರೆ ನ್ಯೂಸ್ನವರು. ಇದು ಯಾವ ನ್ಯೂಸ್ ಹೇಳು? ಮರಾಠಿ.
ಅರೆ TV9, TV Marathi, TV9 Marathi.
ಕೈ ಕುಶಲ್ ಕೈ ಒಳಗಡೆ ತಗೋ.
TV9 Kannada ಇರ್ತದಲ್ಲ.
ಹಾಂ,
ಅಂದ್ರೆ ಇದು ಪೂರ್ತಿ ಬಿಲ್ಡಿಂಗ್ ಅವ್ರ.
ಕಾಯಿ ಒಳಗಡೆ ತಗೋ. ಹಾಂ, ಪೂರ್ತಿ ಬಿಲ್ಡಿಂಗ್ ಅಲ್ಲ ಮಗ, ಇದ್ರಲ್ಲಿ ಒಂದು ಅಪಾರ್ಟ್ಮೆಂಟು.
ದೊಡ್ಡದು ಇರ್ತದಲ್ವ?
ದೊಡ್ಡದಿರ್ದಲ್ಲೇ ಇರ್ತದವ ಮುಖ್ಯಮಂತ್ರಿ ಮನೆ ಅಂದ್ರೆ. ಒಂದು ಬೆಳಗ್ಗೆ ಹೋಗಿದ್ದು ಎಷ್ಟು ಗಂಟೆ? ಮಧ್ಯಾಹ್ನ 2:30, 2 ಗಂಟೆಗೆ ಹೋಗಿದ್ದು ನೋಡಿ, 7:30ಗೆ ಮನೆಗೆ ಬಂದಿದ್ದೀವಿ. ಇಷ್ಟೊತ್ತಾಯ್ತು ಹೋಗಿ ಬರೋದು. ಬೆಳಗ್ಗೆನೆ ಹೋಗಿದ್ರೆ ಬೇಗ ಬರ್ಬೋದಾಗಿತ್ತು ಮಧ್ಯಾಹ್ನದಷ್ಟ್ರೊಳಗಡೆ. ಈಗ ನೋಡಿ ಇಷ್ಟೊತ್ತಾಯ್ತು. ನನ್ನ ಮಗ ನೋಡಿ ಸಾಕಾಗಿ ಕೂತಿದ್ದಾನೆ, ಹೇಳ್ತಿದ್ದಾನೆ ಯಾವ ಪ್ರಾಣಿ ಇಷ್ಟ ಆಗ್ಲಿಲ್ಲ ಮಮ್ಮಿ ಅಂತ. ನನಗೆ ಈ ಪ್ರಾಣಿ ಇಷ್ಟ ಆಗ್ಲಿಲ್ಲ ನೋಡಿ, ಹತ್ಕೊಂಡು ಹೋಯ್ತು, ಹತ್ಕೊಂಡು ಬಂತು. ಇನ್ನು ಮುಂದೆ ಹೆಂಗಾಯ್ತದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ.
ಝೂಯಿಂದ ಬಂದಾದಮೇಲೆ ಫ್ರೆಶ್ ಆಗಿ ಹಂಗೇ ಆರಾಮ ಮಾಡಿದ್ದಾಯಿತು. ಬೇರೆ ಇನ್ನೇನು ಕೆಲಸನೂ ಮಾಡಲೇ ಇಲ್ಲ. ಯಾಕೆಂದರೆ ನಾನು ಹೋಗ್ಬೇಕಾರ್ಲೇ ಮನೆ ಕೆಲಸ ಎಲ್ಲನೂ ಫುಲ್ ಎಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಇವಾಗ ಟೈಮ್ ಆಗ್ತಾಯಿದೆ 11 ಗಂಟೆ. ನೋಡಿ, 11 ಗಂಟೆಗೆ ಇನ್ನು 5 ನಿಮಿಷ ಇತ್ತು. ಆವಾಗ ನಾವು ಬಂದಿದ್ದೀವಿ ಇಲ್ಲಿ ಹೋಟ್ಲಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ, ಎಲ್ಲಿಗೆ ಹೋದರೂ ನಮ್ಮ ಯಜಮಾನ್ರು ಕಸ್ಟಮರ್ಗಳು ಸಿಕ್ಕೇ ಸಿಗ್ತಾರೆ. ಅವರು ಇನ್ನು ನಮ್ಮ ಹೋಟೆಲಿಗೆ ಬರ್ತಾರಲ್ಲ ಕಸ್ಟಮರು, ಅವರು ಸಹ ಬಂದಿದ್ದರು ಇಲ್ಲಿ. ಏಕೆಂದರೆ ಇವಾಗ ಉಪವಾಸ ನಡೀತಿದೆಯಲ್ಲ ನವರಾತ್ರಿ ಆದದ್ರಿಂದ, ಇದು ಪ್ಯೂರ್ ವೆಜ್ ಹೋಟೆಲು, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇದು ಹೋಟೆಲ್ ಬಂದು ನಮ್ಮನೆ ಹತ್ರನೇ, ಆದರೂ ಕೂಡ ನಾವು ಒಂದು ಸಲನೂ ಕೂಡ ಇಲ್ಲಿಗೆ ಬರಲಿಲ್ಲ. ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಅಂತಲೇ ಹೇಳ್ಬೋದು.
हुआ था जब भी उसको बुखार आके कम हो गया ना, तभी आया था वो.
ನೋಡಿ, ಇವತ್ತು ಬಂದಿದ್ದೀವಿ, ನೋಡೋಣ ಏನು ಆರ್ಡರ್ ಮಾಡಿದ್ದಾರೆ ಅಂತ.
बुखार बॉडी में ज़्यादा लग जाता है ना हीट. कौन सा स्टैंडर्ड में?
नहीं।
ಯಜಮಾನ್ರಿಗೆ ಹೋಟ್ಲುದು ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಯಾವ ಹೋಟ್ಲಿಗೆ ಹೋದ್ರೂ ಕೂಡ ಉಪ್ಪಿನಕಾಯಿ ತಿಂತಾರೆ ಅಲ್ವೇನ್ರಿ? ಅವನಿಗೆ ಬಾಯಿ ನೀರು ಬರ್ತೈತೆ, ತಗೋ ಮಗ. ಬೇರೆ ಕಡೆ ಮಲಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕೂತಿದ್ದೀವಿ. ಹೋಟ್ಲಿರೋದು ನಮ್ಮ ಮನೆ ಹಿಂದೆಲೆಯ, ಆದರೆ ನಾವು ಒಂದ್ಸಲನೂ ಕೂಡ ಬಂದಿರಲಿಲ್ಲ. ಸ್ವಲ್ಪ ಜಾಸ್ತಿನೇ ಹೈಫೈ ಅಂತಲೇ ಹೇಳ್ಬೋದು. ಮೇಲ್ಗಡೆ ಎಲ್ಲ AC ಇದೆ. ಇವತ್ತು ಬಂದಿದ್ದೀವಿ. ನಮ್ಮ ಯಜಮಾನ್ರು ಆರ್ಡರ್ ಮಾಡಿದ್ದಾರೆ. ಏನು ಆರ್ಡರ್ ಮಾಡಿದ್ದೀವಿ? ವೆಜ್ ಕಡಾಯಿ, ವೆಜ್ ಕಡಾಯಿ ಮತ್ತು ತಂದೂರಿ ರೋಟಿ.
ಚಿಕನ್ ನಾನು, ಸಾರಿ, ವೆಜ್ ನಾನು, ಬಟರ್ ನಾನು,
ಚಿಕನ್ನೇ ಬರ್ತದೆ ನೋಡಿ ಅಮ್ಮ.
ವೆಜ್ ನಾನು.
ನೋಡೋಣ.
ಕಲ್ಚರಲ್ ಇಲ್ಲ.
ನೋಡಿ, ಇದು ಬಂದು ಹೈದ್ರಾಬಾದ್ ಬಿರಿಯಾನಿ ಅಂತ ಹೇಳಿದರು. ತುಂಬಾ ಚೆನ್ನಾಗಿತ್ತು. ಒಂಥರ ಮೂರು ಕಲರ್ ಇತ್ತು, ಗ್ರೀನು ಮತ್ತು ಇನ್ನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಆರೆಂಜು ಮತ್ತು ವೈಟು, ಈ ರೀತಿ ಮೂರು ಕಲರ್ ಇತ್ತು. ಚೆನ್ನಾಗಿತ್ತು. ಅದಕ್ಕೆ ರಾಯ್ತ ಬಂದು ಬೂಂದಿ ಹಾಕಿದರು. ಅದಕ್ಕೆ ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಏನೂ ಹಾಕಿರಲಿಲ್ಲ. ಆ ರಾಯ್ತಕ್ಕೆ ಬೂಂದಿ ಹಾಕಿದರು. ನಾನು ಬೂಂದಿ ಹಾಕಿದ ರಾಯ್ತನ ಫಸ್ಟ್ ಟೈಮ್ ತಿಂದಿದ್ದು. ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಫ್ರೆಂಡ್ಸ್, ಊಟ ಆಯಿತು. ಟೈಮ್ ಆಗ್ತಾಯಿದೆ 11:45.
ಟೈಮು 11:45.
ಹಾಂ, 11:45 ಆಗ್ತಾಯಿದೆ. ಅವ್ರ ಪಪ್ಪ ಪಾನ್ ತೊಗೊಂಡು ಬರೋಕ್ಕೆ ಅಂತ ಹೋದರು.
ಸರಿ, ಐಸ್ ಕ್ರೀಮ್ ಅಂಗಡಿ ಬಂದ್ ಮಾಡಿದಾರ?
ಹಾಂ, ಬಂದಿರ್ಬೋದು ಐಸ್ ಕ್ರೀಮ್ ಅಂಗಡಿ. ನೋಡಿ, ಮನೆಗೆ ಹೋಗೋಣ ಅಂತಂದರು. ಬನ್ನಿ ಇನ್ನು ಸ್ವಲ್ಪ ಮುಂದೆ ಹೋಗೋಣ. ಮನೆಗೆ ಹೋಗೋಣ ಅಂತಂದರೆ ಈ ಮಕ್ಳಿಗೆ ಐಸ್ ಕ್ರೀಮ್ ಬೇಕಂತೆ. ಹಿಂಗೆ ಬಳಸ್ಕೊಂಡು ಹೋದರೆ 10 ನಿಮಿಷ, ಹಿಂಗೆ ಹೋದರೆ 3 ನಿಮಿಷ ನಮ್ಮ ಮನೆ.
ಬಂದ್ ಮಾಡ್ತಾವ್ರಮ್ಮ, ಬೇಗ ಬಾ ಹೋಗೋಣ.
ಬರವಾ. ಐಸ್ ಕ್ರೀಮ್ ಕಾಕ ಬಂದ್ ಮಾಡ್ಕೊಂಡು ಹೋಯ್ತಾವ್ರೆ ಐಸ್ ಕ್ರೀಮ.
ಅರೆ, ಅವ್ರು ಇಟ್ಕೊಂಡು ಹೋಗ್ತಾರಲ್ವಾ ಐಸ್ ಕ್ರೀಮ್ ಎಲ್ಲ?
ಹಾಂ, ಇಲ್ಲ, ಇಟ್ಕೊಂಡು ಹೋಗೋದಿಲ್ಲ, ಲಾಕ್ ಮಾಡ್ಕೊಂಡು ಹೋಯ್ತಾರೆ ಅವರು, ಓಪನ್ ಮಾಡಲ್ಲ ಬಿಡು. ವಾಪಸ್ಸು ಸುಮ್ಮನೆ ಬಳಸ್ಕೊಂಡಾಗುತ್ತೆ.
ಏ, ಬಂದ್ ಮಾಡಿಲ್ಲ. ಏ, ಓಡ್ ಹೋಗ್ ನೋಡು.
ಪುಣ್ಯ, ಅಪ್ಪ ಬರೋದು ಎಷ್ಟೊತ್ತಾಯ್ತದೆ? ಇಷ್ಟೊತ್ತಿನ ರಾತ್ರಿ. ಕುಶಾಲ್, ಏನು ಐಲಾಟ ಆಡ್ತಿದ್ಯಾ
ಅರೆ ರೋಡ್ ನಮ್ದೇ ರಾತ್ರಿ ಹೊತ್ತು.
ಅಲ್ವಾ?
ಅಕ್ಕ ಬಾ ಅಕ್ಕ, ಪ್ಲೀಸ್.
ಅಪ್ಪ ಬಂದಿಲ್ಲ ಪುಣ್ಯ. ಲಾಕ್ಡೌನ್ ಟೈಮಲ್ಲಿ ಇಲ್ವಾ, ಲಾಕ್ಡೌನ್ ಟೈಮ್ನಲ್ಲಿ ಊಟ ಆದಮೇಲೆ ಹಿಂಗೆ ಹೊತ್ತು ರೌಂಡ್ ಬರ್ತಾಯಿದ್ದು. ಅಂದರೆ ಎಕ್ದಮ್ ಲಾಕ್ಡೌನ್, ಫಸ್ಟ್ ಲಾಕ್ಡೌನ್ ಅಲ್ಲ, ಸೆಕೆಂಡ್ ಲಾಕ್ಡೌನಲ್ಲಿ ಅಂದ್ರೆ ಒಂದು ಸ್ವಲ್ಪ ಹೊರಗಡೆ ಬಂದು ಸುತ್ತಾಡ್ಬೋದು ಅನ್ನೋ ಟೈಮ್ನಲ್ಲಿ ಬರ್ತಾಯಿದ್ದು. ಹೆಂಗೆ ಹೋಗ್ತಿದ್ದಾನೆ ನೋಡಿ ಅರ್ಧ ರಾತ್ರಿನಲ್ಲಿ ಪುಣ್ಯ. ನೋಡಿ ಏನು ಇಲ್ಲೇ ನೋಡಿ, ಯಾವಾಗಲೂ ಬಂದು ನಾವು ಪಾನಿಪುರಿ ತಿಂತೀವಲ್ಲ ಇಲ್ಲೇನೆ.
ಅಲ್ಲ, ಏನಾದ್ರು ಯಾರಾದ್ರೂ ಲೇಟ್ ಆದ್ರೆ, ಇಷ್ಟು ಲೇಟ್ ಆದ್ರೆ?
ಹಾಂ, ಏನು 12 ಗಂಟೆ ರಾತ್ರಿ?
12 ಗಂಟೆ ಅಲ್ಲ, 10 ಗಂಟೆ, ಅಟ್ಲೀಸ್ಟ್ 9 ಗಂಟೆ.
9 ಗಂಟೆ ಆದರೆ ಪರವಾಗಿಲ್ಲ. ನೋಡಿ ಬರ್ತಾವ್ರೆ ನಮ್ಮ ಯಜಮಾನ್ರು.
ಅಪ್ಪ ಖಾಸಿ ಮಾಡೋದು ಕೇಳುತ್ತೆ.
12 ಗಂಟೆ
ಒಂದೇ ನಾನು 11 ಗಂಟೆಗೆ ಅಲ್ವಾ?
ಆದರೆ ಹೆಂಗೆ ಓಡ್ ಬಂದರು ಅಂದರೆ
ಹಾಂ,
ಚಾರ್ ಚೌಕೋಬಾರ್.
ದಸ್ವಲೈಕ್.
ಚಾರ್.
ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ. ಚೋಕೋಬರ ಕುಲ್ಫಿ ತಗೊಳವ, ಇಲ್ಲಿ ಚಾಕ್ಲೇಟಿ ಚಾಕ್ಲೇಟ್ ಇರ್ತದೆ. ಏನಂದ ಕುಶ?
ಹೇಳುವಂತೆ.
ನಾನು ಯಾವ ಹೆಣ್ಮಕ್ಳು ಇಲ್ಲ ಅಂದಿದ್ದು ನೋಡಿ, ಅಲ್ಲೊಂದು ಹುಡುಗಿ ಹೋಯ್ತಿರೋದು ನೋಡ್ಬಿಟ್ಟು ಯಾವ ಹೆಣ್ಮಕ್ಳು ಇಲ್ಲ ಅಂದಲ್ಲ ನೋಡಲು ಹೋಯ್ತೈತೆ ಅಂತ ಹೇಳ್ತಿದ್ದಾಳೆ. ಐಸ್ ಕ್ರೀಮ್ ತಿನ್ಕೊಂಡು ಚಾಕೋಬಾರ್ ತಿನ್ಕೊಂಡು ಹೋಗ್ತಾ ಇದ್ದೀವಿ ರೀ.
ಮನೆಗೆ ಒಂದು ಮತ್ತೆ ತಿನ್ನಲ್ವಾ?
ಲಾಕ್ಡೌನ್ ಟೈಮ್ನಲ್ಲಿ ಅಂದರೆ ಒಂದು ಸ್ವಲ್ಪ ಪರ್ಮಿಷನ್ ಕೊಟ್ಟರು ಓಡಾಡೋಕ್ಕೆ, ಅವಾಗ ನಾವು ಬರವಲ್ಲ
ಅವನ ಇಷ್ಟು ದೂರ ಬರಕಲ್ಲ.
ನಿಮ್ಮನ್ನು ಬಿಟ್ಟು. ಅವಾಗೆಂತ ಒಂದು ಕವ್ವನೂ ಇರ್ತಿದ್ದಿಲ್ಲ, ಕವ್ವಗಳಿರೋ ಅಷ್ಟೇ ಈ ಲಾಕ್ಡೌನ್ ಟೈಮಲ್ಲಿ ರಸ್ತೆ ಮಧ್ಯದಲ್ಲಿ.
ನಾ ಅಂತ ಇದ್ದಾರೆ, ಎಷ್ಟು ಜನ ಬಂದಾಗಿದ್ದಾರೆ ಇವಾಗ.
ಹ್ಞೂ ಹ್ಞೂ
ಪಾನಿ ನೀ
ಅಣ್ಣನಿಗೆ ಔಟ್ ಆಫ್ ಮುಂಬೈಗೆ ಹೋದ್ರು ಕೂಡ ಅಣ್ಣ ಅಣ್ಣನ ಅನ್ನೋರು ಯಾರಾದರೂ ಇದ್ದೇ ಇರ್ತದೆ.
ಅಪ್ಪ
ಬಂದ್ರೆ ಬಿಟ್ಟು ಹೋದ್ರುವೆ.
ಅಪ್ಪ
ಬಾಂದ್ರ ಬುಡಿ ಇದ್ವಲ್ಲ, ಅಲ್ಲೂ ಕೂಡ ರೈಲ್ವೆ ಸ್ಟೇಷನಲ್ಲಿ ಯಾರೋ ಅಣ್ಣ ಅಂತ ಹೇಳ್ತಿದ್ರಲ್ವರ. ಹ್ಞೂ,
ಚರ್ಚಿಗೆ.
ಹಾ, ಚರ್ಚ್ ಗೇಟ್.
ಇವತ್ತಿನ ದಿನ ಮಸ್ತ್ ಹೋಯ್ತು. ಪುಣ್ಯ, ನಾವು ಹೋಗಿದ್ದು ಹೋಟ್ಲಲ್ಲಿ ಐಸ್ ಕ್ರೀಮ್ ಬೆಲೆ ಎಷ್ಟಿತ್ತು?
ಡೆಸರ್ಟ್ಸೇ 150ಯಿಂದ ಸ್ಟಾರ್ಟ್ ಆಗಿತ್ತು.
<laughs> 10 ರೂಪಾಯಿಗೆ ಸಿಕ್ತು.
ಅದು ತಿನ್ನೋದಲ್ಲ 10 ರೂಪಾಯಿ ಬೆಸ್ಟ್.
ಕ್ವಾಲಿಟಿ ಒಳ್ಳೆ ಐತಿ ಊಟ.
ಕಾಸ್ಟ್ಲಿ
ಕಾಸ್ಟ್ಲಿ ಅಂದ್ರೆ ಏನು ಮಾಡಿ ದಿವಸ ಹೋಗ್ತೀವ?
ಅದು ನಿಜನೇಯ.
ಹಾಂ, ಇದರ ಕ್ವಾಂಟಿಟಿ है उधर ಕ್ವಾಲಿಟಿ नहीं.
ಮೊಬೈಲ್ ಇಲ್ಲಿ
ಇಲ್ಲಿ ಮೊಬೈಲು.
ನೀನು ಕ್ವಾಂಟಿಟಿ, ನೀನು ನಾವು ಕ್ವಾಲಿಟಿ.
ಹಾಂ, ಪುಣ್ಯ ಮೊಬೈಲ್ ನಿನ್ನ ನನ್ನ ಹತ್ರ ಇಲ್ಲ.
ಆ ಥರ ಚಿಕ್ಕ ಚಿಕ್ಕ ಇಟ್ಕೊಂಡು ಹೋಗ್ಬೇಡ ರೈಲ್ವೆ ಸ್ಟೇಷನಲ್ಲಿ.
ಇಟ್ಕೊಳ್ಳೋದೆಲ್ಲ ಬ್ಯಾಗ್.
ನಾನು ಅದೇ
<laughs>
ನಾನು ಅದು
ಪಪ್ಪ ನಾವೇ ಇಟ್ಕೊಳ್ಳಲ್ಲ.
ಹೇಳಿದಂದು.
ಮೊಬೈಲ್ ಅಂತಿದ್ದಾರೆ. ಅವಳು ಹಿಂದಗಡೆ ಜೇಬಲ್ಲಿ ಇಟ್ಕೊಂಡಿದ್ದಾಳಲ್ಲ ಮೊಬೈಲ್, ಅದಕ್ಕೆ ಯಾರಾದರೂ ಎಳ್ಕೊಂಡು ಹೋದ್ರೆ ರೈಲ್ವೆ ಸ್ಟೇಷನಲ್ಲಿ ಯಾರನ್ನೇ ಅಂತ ಕೇಳ್ದೆ.
ಕಾಲೇಜ್ಗೆ ಹೋದಾಗ ಆ ಥರ ಇಟ್ಕೊಬೇಡ ಅಂತ ಹೇಳಿದೆ.
ಬಾಬಾ ಒಂದು ರೌಂಡ್ ಹಾಕ್ಬಾರೆ.
ಇದು ಹಾಕ್ತೀನಿ ನಾನು, ಕಟ್ ಮಾಡೋದಿಲ್ಲ.
ಬಾಬಾ ಒಂದು ರೌಂಡ್ ಹಾಕ್ಬಾರೆ.
ಅಯ್ಯೋ, ನಿಮ್ಮ ಅಣ್ಣ ಅಣ್ಣನಾರು ಎಷ್ಟು ಜನನ್ರಿ?
ಪೈಸಾ नहीं कमाया तो क्या हुआ, ನಾಮ್ ಕಮಾಯ. ಆ ಥರ ಎಷ್ಟೊಂದು ತಿಂದಿದ್ವಿ.
ನಿಮ್ಮ ಹತ್ರ ಎಲ್ಲಿ ಟೈಮ್ ಇರ್ತದ್ರಿ? ಈ ಕಡೆ ಬನ್ನಿ ಸೈಡಲ್ಲಿ. ಏನವ?
ನನಗೆ ಓಕೆ ಆಗ್ಬಿಟ್ಟು.
ಹ್ಞೂ, ಬಿಝಿ ನೀವು, ಬಿಝಿ.
ಮ್ಯಾಮ್
ವಿಜಯ.
ಇದಾಕಲ್ಲ.
ಏನ್ ಮಾಡಕ್ ಬಂದಿರೋದು ಅಪ್ಪ? ಏನ್ ಮಾಡಕ್ ಬಂದಿರೋದು? ಏನಪ್ಪ?
ಅಂದ್ರೆ ಅರ್ಥ ಆಗಿಲ್ಲ ನನಗೆ. ಅಚ್ಚಾ, ಅರ್ಥ ಆಯ್ತು, ಅರ್ಥ ಆಯ್ತು. ಅದು ನಾನು ಬೇರೆ
ಏನಪ್ಪ?
ऐसे बड़ी बड़ी बात.
ನೋಡಿ, ಮಾರ್ಕೆಟ್ ತೋರಿಸ್ತೀನಲ್ಲ, ಇದೇನೇ. ಈಗ ನೋಡಿ ಎಷ್ಟು ಕ್ಲೀನಾಗೈತೆ ಬಿಲ್ಡಿಂಗ್ ನೋಡಿ.
ಕ್ಲೀನ್ ಅಲ್ಲ, ಎಷ್ಟು ಸಿಮ್ಸಮ್.
ಹ್ಞೂ, ಅಲ್ಲ ಆಂಟಿ, ಏನು ಬಿಲ್ಲಿಗೆ ಏನು ಹಾಕ್ತಿದ್ದಾರೆ ಆಂಟಿ? ಯಾರು ಇಲ್ಲಿಯವರು ಇರಬೇಕು.
ಯಾರಿಗೆ ಬೇಕೇನೋ ಸ್ವಲ್ಪ ಅವನ ಯಾರಿಗೆ ಬೇಕೇನೋ ಸ್ವಲ್ಪ ಅನ್ನ. ಯಾಕೋ?
ಹ್ಯಾಪಿ.
ಬಾತೆ ಕಲರ್.
5 ನಿಮಿಷ ಬಾತೆ ಕರನ, 5 ನಿಮಿಷ ಮಾತಾಡೋದೆಲ್ಲ ಅರ್ಧ ಕನ್ನಡ, ಅರ್ಧ ಇಂಗ್ಲೀಷು. ಆಮೇಲೆ ಇನ್ನು ಅದಕ್ಕೊಂದು ಕಾಲು ಭಾಗ ಹಿಂದಿ.
ಅಮ್ಮ, 5 ನಿಮಿಷ ಕೊಟ್ಟು ಪ್ಲೀಸ್.
ಕೊಡಲ್ಲ.
ಇಷ್ಟೇ friends video, zoo related video. ಅಂದರೆ ಅವತ್ತಿನ ದಿನ ನಮ್ಮದು ದಿನ ಹೀಗೋಯ್ತು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಖುಷಿಪಟ್ಟು ತುಂಬ ಎಂಜಾಯ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.